ಮುಂಜಾನೆ ಎದ್ದ ತಕ್ಷಣ ವಾರಾಹಿ ಅಮ್ಮನ ಈ ಬೀಜ ಮಂತ್ರವನ್ನು 3 ಬಾರಿ ಜಪಿಸಿ ಸಾಕು. ನೀವು ಸ್ನಾನ ಮಾಡುವ ಅಗತ್ಯವಿಲ್ಲ, ಪೂಜೆ ಮಾಡುವ ಅಗತ್ಯವಿಲ್ಲ. ಎಲ್ಲಿ ಮಲಗಿದ್ದೀರಿ ಅಲ್ಲೇ ಎದ್ದು ಕುಳಿತುಕೊಂಡು 3 ಬಾರಿ ಜಪಿಸಿದರೆ ಸಾಕು. ವಾರಾಹಿ ಅಮ್ಮನ ಪವಾಡವನ್ನು ಕಣ್ಣಾರೆ ನೋಡ್ತೀರಿ. ಒಬ್ಬರಲ್ಲ ಇಬ್ಬರಲ್ಲ, ಲಕ್ಷಾಂತರ ಭಕ್ತರ ಸಮಸ್ಯೆಯನ್ನು ಪರಿಹರಿಸಿದ ಪವರ್ಫುಲ್ ಮಂತ್ರ. ಈ ಮಂತ್ರ ವಾರಾಹಿ ಅಮ್ಮನಿಗೆ ಅತ್ಯಂತ ಪ್ರಿಯವಾದ ಮಂತ್ರವಾಗಿದ್ದು, ಈ ಮಂತ್ರವನ್ನು ಮುಂಜಾನೆ ಶುಭ ಸಂದರ್ಭದಲ್ಲಿ ಜಪಿಸಿದ ತಕ್ಷಣ ವಾರಾಹಿ ಅಮ್ಮನ ನೇರ ಕೃಪೆ ನಿಮ್ಮ ಮೇಲೆ ಆಗುತ್ತದೆ. ನೀವು ಯಾವುದೇ ಸಮಸ್ಯೆಯಿಂದ ಬಳಲುತ್ತಿದ್ದರೂ, ಕಷ್ಟ, ದುಃಖ, ನೋವು ಬೆನ್ನು ಬಿಡದೆ ನಿಮ್ಮನ್ನು ಕಾಡುತ್ತಿದ್ದರು, ಗ್ರಹಚಾರ ದೋಷ, ವಾಸ್ತು ದೋಷ ಅಥವಾ ಬೇರೆ ಯಾವುದೇ ರೀತಿಯ ಸಮಸ್ಯೆಯಿಂದ ನೀವು ಅನೇಕ ಪ್ರಕಾರದ ಕಷ್ಟ ನಷ್ಟಗಳನ್ನು ಜೀವನದಲ್ಲಿ ದುಃಖವನ್ನು ಎದುರಿಸುತ್ತಿದ್ದರೆ, ಅನುಭವಿಸುತ್ತಿದ್ದರೆ ನೀವು ಮಾಡಬೇಕಾಗಿರುವುದು ಇಷ್ಟೇ. ಶ್ರದ್ಧಾ ಭಕ್ತಿಯಿಂದ ವಾರಾಹಿ ಅಮ್ಮನನ್ನು ಸ್ಮರಿಸಿಕೊಂಡು ಮುಂಜಾನೆ ಎದ್ದ ತಕ್ಷಣ ಈ ಪವರ್ಫುಲ್ ಮಂತ್ರವನ್ನು 3 ಬಾರಿ ಕಣ್ಣು ಮುಚ್ಚಿಕೊಂಡು ಜಪಿಸಬೇಕು ಮನಸ್ಸಿನಲ್ಲಿಯೇ. ಇದು ಸಾಧಾರಣ ಮಂತ್ರವಲ್ಲ, ಅತ್ಯಂತ ಶಕ್ತಿಶಾಲಿಯಾದ ಮಂತ್ರ ಮತ್ತು ವಿಶೇಷವಾಗಿ ವಾರಾಹಿ ಅಮ್ಮನಿಗೆ ಅತ್ಯಂತ ಪ್ರಿಯವಾದ ಮಂತ್ರವಾಗಿದೆ. ಈ ಮಂತ್ರ ಜಪದಿಂದ ಪ್ರಕೃತಿಯಲ್ಲಿರುವ ಎಲ್ಲ ಧನಾತ್ಮಕ ಶಕ್ತಿಗಳು ನಿಮ್ಮನ್ನ ಪ್ರವೇಶ ಮಾಡುತ್ತವೆ ಹಾಗೂ ನಿಮ್ಮಲ್ಲಿರುವ, ನಿಮ್ಮ ಮನೆಯಲ್ಲಿರುವ ಎಲ್ಲ ನಕಾರಾತ್ಮಕ ಶಕ್ತಿಗಳು ದೂರ ಹೋಗುತ್ತವೆ. ಆದರೆ ಈ ಪವರ್ಫುಲ್ ಬೀಜ ಮಂತ್ರವನ್ನು ಜಪಿಸುವಾಗ ನೀವು ಕೆಲವೊಂದು ತಪ್ಪುಗಳನ್ನು ಅಪ್ಪಿತಪ್ಪಿಯೂ ಮಾಡಬಾರದು. ಹಾಗಾದರೆ ಆ ಮಂತ್ರ ಯಾವುದು, ಜಪ ಮಾಡುವಾಗ ಯಾವ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು, ಯಾವ ತಪ್ಪನ್ನ ಮಾಡಬಾರದು, ಸಂಪೂರ್ಣವಾದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತಾ ಇದ್ದೀನಿ. ಪ್ರತಿಯೊಬ್ಬರೂ ಕೊನೆ ತನಕ ನೋಡಿ. ಮೊದಲನೇದಾಗಿ ಪ್ರತಿಯೊಬ್ಬರು ವಾರಾಹಿ ಅಮ್ಮನನ್ನ ಭಕ್ತಿಯಿಂದ ಸ್ಮರಿಸಿಕೊಂಡು ಕಮೆಂಟ್ ಬಾಕ್ಸ್ನಲ್ಲಿ ಜೈ ವಾರಾಹಿ ಅಮ್ಮ ಅಂತ ಕಮೆಂಟ್ ಮಾಡಿ. ನಿಮ್ಮ ಸಮಸ್ಯೆ ಏನು, ಯಾವ ಸಮಸ್ಯೆಯಿಂದ ಕಣ್ಣೀರನ್ನು ಹಾಕ್ತಾ ಇದ್ದೀರಿ, ಆ ಸಮಸ್ಯೆಯನ್ನ ಕಮೆಂಟ್ ಬಾಕ್ಸ್ನಲ್ಲಿ ಬರೆದು ತಕ್ಷಣ ವಿಡಿಯೋವನ್ನು ಲೈಕ್ ಮಾಡಿ ಅಮ್ಮನಿಗೆ ಕೃತಜ್ಞತೆಯನ್ನು ಸಲ್ಲಿಸಿ. ವೀಕ್ಷಕರೇ, ನಾವು ಮನುಷ್ಯರು ಎಲ್ಲ ರೀತಿಯಲ್ಲಿಯೂ ಕೂಡ ಅನುಕೂಲಕರವಾಗಿ ನೆಮ್ಮದಿಯಿಂದ ಬದುಕಲು ಪ್ರಯತ್ನ ಮಾಡಿದರೂ ಒಂದಲ್ಲ ಒಂದು ಸಮಸ್ಯೆ ನಮ್ಮನ್ನ ಕಾಡುತ್ತಾ ಇರುತ್ತದೆ. ಕೆಲವೊಬ್ಬರಿಗೆ ತುಂಬ ಹಣ ಇದ್ದರೂ ಕೂಡ ನೆಮ್ಮದಿ ಇರೋದಿಲ್ಲ, ಆರೋಗ್ಯ ಇರೋದಿಲ್ಲ. ಇನ್ನು ಆರೋಗ್ಯ ಎಲ್ಲ ಇದ್ದರೂ ಕೂಡ ಹಣಕಾಸಿನ ಸಮಸ್ಯೆ ಎದುರಿಸಬೇಕಾಗುತ್ತದೆ. ಅದೇ ರೀತಿ ತುಂಬ ಮಂದಿಗೆ ಅನಾರೋಗ್ಯ ಸಮಸ್ಯೆ ಪದೇ ಪದೇ ಕಾಡುತ್ತಾ ಇರುತ್ತದೆ. ಅನೇಕರಿಗೆ ಉದ್ಯೋಗ ಸಮಸ್ಯೆ, ಇನ್ನು ಕೆಲವೊಬ್ಬರಿಗೆ ಮದುವೆಯ ಸಮಸ್ಯೆ, ಇನ್ನು ಕೆಲವೊಬ್ಬರಿಗೆ ಬಿಸ್ನೆಸ್ನಲ್ಲಿ ನಷ್ಟ, ಇನ್ನು ಅನೇಕರಿಗೆ ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಸತಿಪತಿ ಸಂಬಂಧದಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ಮಕ್ಕಳ ಜೊತೆಗೆ ವೈಮನಸ್ಸು, ಕುಟುಂಬದಲ್ಲಿ ಕಲಹ, ಹಿತಶತ್ರುಗಳಿಂದ ಮಾಟಮಂತ್ರ ಪ್ರಯೋಗ, ಜೀವನದಲ್ಲಿ ಉದ್ಧಾರ ಆಗಲು ಬಿಡುವುದಿಲ್ಲ. ಎಷ್ಟೇ ಕಷ್ಟಪಟ್ಟು ದುಡಿದರೂ ಕೈಯಲ್ಲಿ ಹಣಕಾಸು ನಿಲ್ಲೋದಿಲ್ಲ. ಖರ್ಚಿನ ದಾರಿಗಳು ಜಾಸ್ತಿಯಾಗಿ ದಿನದಿಂದ ದಿನಕ್ಕೆ ಅನಗತ್ಯ ಸಾಲ ಮಾಡುವ ಪರಿಸ್ಥಿತಿ ಬರುತ್ತದೆ. ಹೀಗೆ ನಿಮ್ಮ ಸಮಸ್ಯೆ ಯಾವುದೇ ಇರಲಿ, ಇಲ್ಲಿಯ ತನಕ ನೀವು ಬೇರೆ ಬೇರೆ ಪೂಜೆ ಹೋಮ ಮೂಲಕ ಪರಿಹಾರ ಮಾಡಲು ಪ್ರಯತ್ನಿಸಿದರೂ ನಿಮ್ಮ ಸಮಸ್ಯೆ ಪರಿಹಾರ ಆಗದಿದ್ದರೆ ನೀವು ಚಿಂತೆ ಮಾಡುವ ಅಗತ್ಯವಿಲ್ಲ. ಮುಂಜಾನೆ ಎದ್ದು ವಾರಾಹಿ ಅಮ್ಮನನ್ನ ಸ್ಮರಿಸಿಕೊಂಡು ಅಮ್ಮನ ಈ ಪವರ್ಫುಲ್ ಮಂತ್ರವನ್ನ 3 ಬಾರಿ ಮನಸ್ಸಿನಲ್ಲಿ ಜಪಿಸಿದರೆ ಸಾಕು. ಜೊತೆಗೆ ನಿಮ್ಮ ಸಮಸ್ಯೆ ಯಾವುದು ಪರಿಹಾರ ಆಗಬೇಕು ತಾಯಿಯ ಬಳಿ ಹೇಳಿದರೆ ಸಾಕು. ಆ ದಿನದಿಂದ, ಆ ಕ್ಷಣದಿಂದ ನಿಮ್ಮ ಸಮಸ್ಯೆ ಕರಗಿ ಹೋಗುವುದನ್ನು ನೀವು ನೋಡ್ತೀರಿ. ಯಾವ ರೀತಿ ಸೂರ್ಯನ ಬೆಳಕಿಗೆ ಮಂಜು ಕರಗಿ ನೀರಾಗುತ್ತದೆಯೋ ಅದೇ ರೀತಿ ಅಮ್ಮನ ನಾಮಸ್ಮರಣೆಯಿಂದ ಅನೇಕ ದಿನಗಳಿಂದ, ವರ್ಷಗಳಿಂದ ನಿಮ್ಮನ್ನು ಕಾಡುತ್ತಿರುವ ಸಮಸ್ಯೆ ನಿಮ್ಮಿಂದ ಕಣ್ಮರೆಯಾಗುತ್ತದೆ. ನಿಮ್ಮ ಸಮಸ್ಯೆ ಪರಿಹಾರ ಆಗಲು ನೀವು ವರ್ಷಗಳ ಕಾಲ ಕಾಯುವ ಅಗತ್ಯವಿಲ್ಲ. ಕೆಲವೇ ದಿನಗಳಲ್ಲಿ, ಕೆಲವೇ ಗಂಟೆಗಳಲ್ಲಿ ಪರಿಹಾರ ಆಗುವುದನ್ನು ನೀವು ಪ್ರತ್ಯಕ್ಷವಾಗಿ ನೋಡ್ತೀರಿ. ನೀವು ಮಾಡಬೇಕಾಗಿರುವುದು ಇಷ್ಟೇ. ಬೆಳಗ್ಗೆ ಎದ್ದ ತಕ್ಷಣ ಎಲ್ಲಿ ಮಲಗಿದ್ದೀರಿ ಅಲ್ಲೇ ಎದ್ದು ಕುಳಿತುಕೊಂಡು ಕಣ್ಣು ಮುಚ್ಚಿಕೊಂಡು ವಾರಾಹಿ ತಾಯಿಯನ್ನ ಸ್ಮರಿಸಿಕೊಂಡು ಈ ಬೀಜ ಮಂತ್ರವನ್ನ 3 ಬಾರಿ ಮನಸ್ಸಿನಲ್ಲಿಯೇ ಉಚ್ಚರಿಸಬೇಕು. ಓಂ ಮಹಿಷಧ್ವಜಾಯ ವಿದ್ಮಹೇ ದಂಡಹಸ್ತಾಯ ಧೀಮಹಿ ತನ್ನೋ ವಾರಾಹಿ ಪ್ರಚೋದಯಾತ್. ಈ ಮಂತ್ರವನ್ನ 3 ಬಾರಿ ಮನಸ್ಸಿನಲ್ಲಿಯೇ ಉಚ್ಚಾರ ಮಾಡಿದ ನಂತರ ತಾಯಿಯ ರೂಪವನ್ನ ಚಿತ್ರ ರೂಪದಲ್ಲಿ ಸ್ಮರಿಸಿಕೊಂಡು ತಾಯಿಯ ಬಳಿ ನಿಮ್ಮ ಪ್ರಾರ್ಥನೆಯನ್ನ ಮನಸ್ಸಿನಲ್ಲಿಯೇ ಹೇಳಬೇಕು. ಯಾವ ಸಮಸ್ಯೆ ಪರಿಹಾರ ಆಗಬೇಕು ಆ ಸಮಸ್ಯೆಯನ್ನ ಪರಿಹರಿಸು ತಾಯಿ ಅಂತ ಪ್ರಾರ್ಥನೆ ಮಾಡಿಕೊಂಡು ಅಮ್ಮನಿಗೆ ಧನ್ಯವಾದವನ್ನ ಹೇಳಬೇಕು. ಇದನ್ನು ನೀವು ಪ್ರತಿದಿನ ಮಾಡುತ್ತಾ ಬರಬೇಕು. ಕೇವಲ 3 ದಿನದಲ್ಲಿ ನೀವು ಖಂಡಿತವಾಗಿ ಫಲಿತಾಂಶವನ್ನು ನೋಡ್ತೀರಿ. 3 ದಿನದಲ್ಲಿ ಫಲಿತಾಂಶ ಬಂದಿಲ್ಲವಾದರೆ ಪ್ರತಿದಿನ ಮುಂದುವರಿಸಿಕೊಂಡು ಹೋಗಿ. ಇದನ್ನು ಬೆಳಗ್ಗೆ 6 ಗಂಟೆಯ ಒಳಗೆ ಜಪಿಸಬೇಕು. ಅಂದರೆ ಸೂರ್ಯೋದಯ ಆಗುವ ಒಳಗೆ ಇದನ್ನು ಜಪಿಸಬೇಕು. ಅಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಜಪಿಸಬೇಕು. ಈ ಮಂತ್ರವನ್ನು ಜಪಿಸಲು ಪ್ರಾರಂಭ ಮಾಡಿದ ದಿನದಿಂದ ನಿಮ್ಮ ಜೀವನದಲ್ಲಿ ನೀವು ಅಂದುಕೊಂಡ ಎಲ್ಲ ಕೆಲಸ ಕಾರ್ಯಗಳು ಒಂದೊಂದಾಗಿ ಆಗಲು ಶುರುವಾಗುತ್ತವೆ. ನಷ್ಟ ಕಷ್ಟಗಳು ಒಂದೊಂದು ಕಡಿಮೆಯಾಗುತ್ತಾ ಬರುತ್ತದೆ. ಜನಸಾಮಾನ್ಯರು ನಿಮ್ಮನ್ನ ಇಷ್ಟಪಡಲು ಪ್ರಾರಂಭಿಸ್ತಾರೆ. ಆ ದಿನವೆಲ್ಲ ನೀವು ಅಂದುಕೊಂಡ ಹಾಗೆ ನಡೆಯುತ್ತೆ. ಈ ಮಂತ್ರವನ್ನು ಜಪಿಸಿ ನೋಡಿ, ಆಮೇಲೆ ಪವಾಡ ಆಗುವುದನ್ನು ನೀವು ಕಣ್ಣಾರೆ ನೋಡ್ತೀರಿ. ಅದೇ ರೀತಿ ಈ ಮಂತ್ರವನ್ನು ಜಪಿಸುವಾಗ ನೀವು ಕೆಲವೊಂದು ತಪ್ಪನ್ನ ಮಾಡಬಾರದು. ಅದರಲ್ಲಿ ಮೊದಲನೇದಾಗಿ, ನೀವು ಯಾವುದೇ ಕಾರಣಕ್ಕೂ ಅಪನಂಬಿಕೆಯಿಂದ, ನಂಬಿಕೆ ಇಲ್ಲದೆ ಈ ಮಂತ್ರವನ್ನ ಜಪಿಸಬಾರದು. ತಾಯಿಯ ಮೇಲೆ ಸಂಪೂರ್ಣ ನಂಬಿಕೆ, ವಿಶ್ವಾಸ, ಪ್ರೀತಿ ಇದ್ದರೆ ಮಾತ್ರ ಈ ಮಂತ್ರವನ್ನು ಜಪಿಸಬೇಕು. ತಾಯಿಯ ಮೇಲೆ ನಂಬಿಕೆ ಇಲ್ಲದೆ ಜಪಿಸಿದರೆ ಈ ಮಂತ್ರ ಕೆಲಸ ಮಾಡೋದಿಲ್ಲ. ಹಾಗಾಗಿ ಸಂಪೂರ್ಣ ಭಕ್ತಿಯಿಂದ, ತಾಯಿ ಮೇಲೆ ಪ್ರೀತಿಯಿಂದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಈ ಮಂತ್ರವನ್ನ 3 ಬಾರಿ ಜಪಿಸಿದರೆ ಸಾಕು. ಆಮೇಲೆ ನಡೆಯುವುದೆಲ್ಲ ಪವಾಡ. ವೀಕ್ಷಕರೇ, ಇದನ್ನ ಮಾಡಲು 1 ರೂಪಾಯಿ ಖರ್ಚು ಮಾಡುವ ಅಗತ್ಯವಿಲ್ಲ. ಪ್ರತಿಯೊಬ್ಬರು ನಾಳೆ ಬೆಳಗ್ಗೆ ಬೇಗ ಎದ್ದು ಇದನ್ನ ಪ್ರಾರಂಭ ಮಾಡಿ. ಎಂದೂ ಬಗೆಹರಿಯದ ನಾನಾ ರೀತಿಯ ಸಮಸ್ಯೆ ಪರಿಹಾರ ಆಗುವುದನ್ನು ನೀವು ಕಣ್ಣಾರೆ ನೋಡ್ತೀರಿ. ಪ್ರತಿಯೊಬ್ಬರು ಈ ಮಾಹಿತಿಯನ್ನ ನಿಮ್ಮ ಕುಟುಂಬದವರಿಗೆ, ಸ್ನೇಹಿತರಿಗೆ ಶೇರ್ ಮಾಡಿ ತಿಳಿಸಿ, ಅವರಿಗೂ ಇದರಿಂದ ಅನುಕೂಲ ಆಗುತ್ತೆ. ವಿಡಿಯೋವನ್ನು ಲೈಕ್ ಮಾಡಿ. ಇದೇ ರೀತಿಯ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.